Hi, good morning, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಳ್ಳಿ ಲಾಗೆಲ್ಲ ನೋಡ್ತಾ ಇದ್ರಿ. ಸುಮಾರು ಎಂಟು ದಿನ ಆಯಿತು ಲಾಗ್ ಮಾಡ್ದೇನೆ, ಹಳೆ ಲಾಗೆ ಹಾಕ್ತಾ ಇದ್ದೆ. ಯುಕ್ತ ಇಲ್ಲಿ ರೊಟ್ಟಿ ಹೊರಿತಾ ಇದ್ದಾಳೆ, ಬಾಳೆಹಣ್ಣು ರೊಟ್ಟಿ ಮಾಡಿದ್ದೀನಿ. ರೊಟ್ಟಿ ಹೊರಿತಾ ಇದ್ದಾಳೆ ನೋಡಿ ಯಾವ ಥರ ಹೇಗಿದೆ ಅಂತ. ಲಾಸ್ಟ್ ಒಂದು ರೊಟ್ಟಿ ಹೋಳಿಗೆ ಮಾಡೋಕೆ ಬಿಟ್ಟಿದ್ದೀನಿ, ತಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ಲು. ಯುಕ್ತ ಚಲೋ. ಹಾಂ ಹಾಂ ಬೇಸನ ಸ್ಕೂಲಿಗೆ ಲೇಟ್ ಆಗ್ತು ಕಡೆಗೆ.
ಹ್ಮ್ ಹಾಂ ಇದು ಇದನ್ನ ದೊಡ್ಡ ದೋಸೆ.
ಇದು ದೋಸೆ ಅಲ್ಲ, ರೊಟ್ಟಿ ಅದು.
ಇದು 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 ಎಟ್ಟಿನೇ.
ಹ್ಞೂ
ಇದು
ಒಂದು ಕಡೆ ರೊಟ್ಟಿ ಮಾಡ್ತಾಯಿದ್ದೀನಿ, ಇನ್ನೊಂದು ಕಡೆ ಚಹಾ ಆಗಿದೆ. ಬೇಯಿಸೋದಿದೆ, ಬೇಯಿಸ್ಕೊಂಡು ತಿಂಡಿ ತಿನ್ನಬೇಕು. ಯುಕ್ತ ಅರ್ಧ ಅರ್ಧಂಬರ್ಧ ಮಾಡಿಟ್ಟಿದ್ಲು, ಅದು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಅಲ್ದಾನೆ ಯುಕ್ತ, ಇನ್ನು ತಿಂಡಿ ತಿನ್ನು, ಓಕೆನಾ? ಓಕೆ. ಅಮೀಬಾ ಜಾ ಮೆದು ಕಜ ಮೆದು ಕಜ.
ಚಲೋ ಚಲೋ ಆಜು ಮೆದು ಕಜ ಸರಿ ಹಾ.
ಓಕೆ ಯುಕ್ತ, ಅದಲ್ಲೇ ಹಸಪಟ್ಟಿದನ್ ಕಂಜ.
ಹಾಂ
ಮೈನಿಂಗ್ ಆಗ್ತಾ ಇದೆಯಾ?
ಹಾಂ ಇದು ಏಳು ಇದು ಇದು ಏಳು.
ವಿಡಿಯೋ ನೋಡ್ಕೊ ಮೈನಿಂಗ್ ಆಗ್ತಿದ್ಯಾ?
ಹಾಂ
ಹಾಂ. <laughs> ಡ್ಯಾನ್ಸ್ ಅದು. ಹಾಂ, ಮಂಗನ ಕುಣಿತ.
ತೋರ್ಸು.
ಹಾಂ ಹ್ಞೂ ಎಂತ ಆಟ ಆಡ್ತಿದ್ದಿ?
ಎಲೆ.
ಎಲೆ
ಹ್ಮ್
ಎಂಥದ್ದು ಅದು ಎಲೆ? ಅಂಬ್ರೆಲ್ಲ.
ಹಾಂ ಅಂಬೆಲೆ ನಂಬೇನ ಅಂತ
ಹ್ಞೂ ಹ್ಞೂ
ಹೊಡೆದೋತಲ್ಲ
ಅರ್ಧತ್ತಾ?
ಹೊರಗೋಯ್ತು.
ಯುಕ್ತ, ಇದ್ಯಾರು ಇದ್ಯಾರು ಹೇಳು?
ಹುಡಿ.
ಯಾರದು? ಪೂರ್ವಿ ಅಂದರೆ ಯಾರು?
ಹುಡಿ.
ಹಾಂ, ನಿನ್ನ ಫ್ರೆಂಡಾ?
ಹಾಂ ಹಾಂ.
ಹಾಂ, ನಿನ್ನ ಫ್ರೆಂಡು ನೀನು ಎಂತ ಮಾಡ್ತಿದ್ದೆ?
ನಮ್ಮಂಡಕ್ಕಿ.
ಮಂಡಕ್ಕೆಲ್ಲ ಮಾರ್ತೀಯಾ? ಎಂತ ತಗೊಂಡೆ? ಹ್ಞೂ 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 ಬನ್ನಿ. ಹಳ್ಳಿಯಿಂದ ಬಂದ ನಂತರ ಏನೂ ಲಾಗ್ ಮಾಡಿರಲಿಲ್ಲ. ಯುಕ್ತಳದ್ದು ಕೂಡ ನ್ಯೂ ಸ್ಕೂಲ್ ಜಾಯ್ನ್ ಆದ್ಲು. ಆಮೇಲೆ ಕ್ಲೀನಿಂಗು ಅದು ಇದು ಮಾಡ್ತಾಯಿದ್ವಿ. ಹಾಗೆ sirsi ಸಮೀಪದ ಗುಡ್ನಾಪುರ ಕೆರೆ ಹೋಗಿದ್ವಿ. ಅದನ್ನು ಸಪ್ರೇಟ್ ಲಾಗನ್ನು ಅಪ್ಲೋಡ್ ಮಾಡ್ತೀನಿ. ನಿಮಗೆಲ್ಲ ಇವತ್ತಿನ ಈ ಮಿನಿ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಮತ್ತು ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. ನೆಕ್ಸ್ಟ್ ಲಾಗ್ಗೆ ವೇಟ್ ಮಾಡ್ತೀರಿ ಅಂತ ಹೇಳ್ತಾ thank you thank you for watching. Bye bye.